ಎನಗೆ ಸುಖವಿಲ್ಲವದರಿಂ ದೇವರಿರನೆನ್ನು ವನುಮಿತಿಯ ನೀಂ ಗೆಯ್ಯೆ, ಸುಖಿಯದೇನೆನುವಂ ತನುಬಾಹ್ಯಕರಣದನುಭವಕಿಂತ ಸೂಕ್ಷ್ಮ ತರದನುಭವವ ನೀನರಸೊ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಮಾನವನ ಅಸ್ತಿತ್ವದ ಆಳವಾದ ಅರ್ಥವನ್ನು ಹುಡುಕುವ ಪ್ರಯತ್ನವಾಗಿದೆ. ಅವರು ಸುಖದ ಬಗ್ಗೆ ನಮ್ಮ ಸಾಮಾನ್ಯ ತಿಳುವಳಿಕೆಯನ್ನು ಪ್ರಶ್ನಿಸುತ್ತಾರೆ. ಸಾಮಾನ್ಯವಾಗಿ ನಾವು ಸುಖವನ್ನು ದೇಹದ ಆರೋಗ್ಯ, ಭೌತಿಕ ಸಂಪತ್ತು, ಸಮಾಜದಲ್ಲಿನ ಗೌರವ ಇತ್ಯಾದಿಗಳೊಂದಿಗೆ ಸಂಬಂಧಿಸುತ್ತೇವೆ. ಆದರೆ ಮಂಕುತಿಮ್ಮನ ಪ್ರಕಾರ ಈ ರೀತಿಯ ಸುಖವು ತಾತ್ಕಾಲಿಕ ಮತ್ತು ಬಾಹ್ಯವಾದದ್ದು. ಇದು ನಮ್ಮ ದೇಹ ಮತ್ತು ಇಂದ್ರಿಯಗಳಿಗೆ ಸಂಬಂಧಿಸಿದ್ದಾಗಿದೆ. ಮಂಕುತಿಮ್ಮನ ಪ್ರಕಾರ ನಿಜವಾದ ಸುಖವು ನಮ್ಮ ಆಂತರಿಕ ಅನುಭವದಲ್ಲಿ ಅಡಗಿದೆ. ಇದು ನಮ್ಮ ದೇಹ ಮತ್ತು ಇಂದ್ರಿಯಗಳಿಗಿಂತ ಹೆಚ್ಚು ಸೂಕ್ಷ್ಮವಾದ ಒಂದು ಅನುಭವ. ಇದು ದೈವಿಕ ಅನುಭವವಾಗಿದ್ದು, ಇದನ್ನು ಬಾಹ್ಯ ಜಗತ್ತಿನಲ್ಲಿ ಹುಡುಕುವುದು ಅಸಾಧ್ಯವಾಗಿದೆ. ಮಂಕುತಿಮ್ಮನ ಪ್ರಕಾರ ದೇವರನ್ನು ಹುಡುಕುವುದು ಎಂದರೆ ಸುಖವನ್ನು ಹುಡುಕುವುದೇ ಆಗಿದೆ. ಆದರೆ ದೇವರನ್ನು ಬಾಹ್ಯ ಜಗತ್ತಿನಲ್ಲಿ ಹುಡುಕುವುದು ವ್ಯರ್ಥವಾದ ಪ್ರಯತ್ನವಾಗಿದೆ. ದೇವರು ನಮ್ಮೊಳಗೇ ಇದ್ದಾನೆ ಮತ್ತು ಅವನನ್ನು ಅನುಭವಿಸಲು ನಾವು ನಮ್ಮ ಅಂತರಂಗವನ್ನು ಅನ್ವೇಷಿಸಬೇಕು. ಈ ಕಗ್ಗದ ಮೂಲಕ ಮಂಕುತಿಮ್ಮನು ನಮಗೆ ಹೇಳುವ ಸಂದೇಶವೆಂದರೆ, ನಾವು ನಮ್ಮ ಜೀವನದಲ್ಲಿ ನಿಜವಾದ ಸುಖವನ್ನು ಹುಡುಕುತ್ತಿದ್ದರೆ ನಾವು ಬಾಹ್ಯ ಜಗತ್ತಿಗಿಂತ ದೂರ ಸರಿದು ನಮ್ಮ ಅಂತರಂಗವನ್ನು ಅನ್ವೇಷಿಸಬೇಕು. ದೇವರನ್ನು ಹುಡುಕುವುದು ಎಂದರೆ ನಮ್ಮೊಳಗಿನ ದೈವಿಕ ಸತ್ವವನ್ನು ಅರಿತುಕೊಳ್ಳುವುದು. ಇಂದಿನ ಜಗತ್ತಿನಲ್ಲಿ ನಾವು ಸುಖವನ್ನು ಹುಡುಕುವ ಹುಚ್ಚಾಟಿಕೆಯಲ್ಲಿ ಮುಳುಗಿದ್ದೇವೆ. ಸಾಮಾಜಿಕ ಮಾಧ್ಯಮ, ಭೌತಿಕ ವಸ್ತುಗಳು ಇತ್ಯಾದಿಗಳ ಮೂಲಕ ನಾವು ಸುಖವನ್ನು ಪಡೆಯಲು ಪ್ರಯತ್ನಿಸುತ್ತೇವೆ. ಆದರೆ ಈ ಎಲ್ಲವೂ ತಾತ್ಕಾಲಿಕ ಮತ್ತು ಬಾಹ್ಯವಾದವುಗಳಾಗಿವೆ. ಮಂಕುತಿಮ್ಮನ ಈ ಕಗ್ಗವು ನಮಗೆ ನಮ್ಮ ಜೀವನದ ಬಗ್ಗೆ ಪುನರ್ವಿಮರ್ಶೆ ಮಾಡಲು ಒಂದು ಅವಕಾಶವನ್ನು ನೀಡುತ್ತದೆ. ಈ ಕಗ್ಗವು ಮಾನವನ ಅಸ್ತಿತ್ವದ ಆಳವಾದ ಅರ್ಥವನ್ನು ಹುಡುಕುವ ಪ್ರಯತ್ನವಾಗಿದೆ. ಅವರು ಸುಖದ ಬಗ್ಗೆ ನಮ್ಮ ಸಾಮಾನ್ಯ ತಿಳುವಳಿಕೆಯನ್ನು ಪ್ರಶ್ನಿಸುತ್ತಾರೆ ಮತ್ತು ನಿಜವಾದ ಸುಖವು ನಮ್ಮ ಆಂತರಿಕ ಅನುಭವದಲ್ಲಿ ಅಡಗಿದೆ ಎಂದು ಹೇಳುತ್ತಾರೆ. ಈ ಕಗ್ಗವು ನಮಗೆ ನಮ್ಮ ಜೀವನದ ಬಗ್ಗೆ ಪುನರ್ವಿಮರ್ಶೆ ಮಾಡಲು ಮತ್ತು ನಿಜವಾದ ಸಂತೋಷವನ್ನು ಹುಡುಕಲು ಸಹಾಯ ಮಾಡುತ್ತದೆ.